ನೋಡಿ, ಕಳೆದ ನಾಲ್ಕು ವರ್ಷದಿಂದ ಕಳೆದ ನಾಲ್ಕು ವರ್ಷದಿಂದ ನಾನು ಸುಮಾರು ಏಳೆಂಟು ಪುಸ್ತಕ ಬರೆದಿದ್ದೀನಿ ಮತ್ತು ಮೂವತ್ತಕ್ಕಿಂತ ಹೆಚ್ಚು ವರ್ಕ್ ಬುಕ್ನ ಡಿಸೈನ್ ಮಾಡಿದ್ದೀನಿ. ನೀವೆಲ್ಲ ಆಲ್ರೆಡಿ ನೋಡಿದ್ದೀರಾ ನವೋದಯ ಪುಸ್ತಕ, ಆಯಿತಾ? ಈ ರೀತಿ ಎಂಟು ನವೋದಯ ಪುಸ್ತಕನ ಡಿಸೈನ್ ಮಾಡಿದ್ದೀನಿ. ಈ ರೀತಿ ಎಂಟು ನವೋದಯ ನವೋದಯ ಪುಸ್ತಕನ ಡಿಸೈನ್ ಮಾಡಿದ್ದೀನಿ. ಮತ್ತು ಇದ್ರ ಪಿ ಡಿ ಎಫ್ ಬುಕ್ಕು ಇಲ್ಲಿದೆಯಲ್ಲ, ಎಂಟು ಬುಕ್ಕು ಎಂಟು ಬುಕ್ಕು ಇದ್ರ ಪಿ ಡಿ ಎಫ್ ನೋಟ್ಸ್ ಎಲ್ಲ ಫ್ರೀ ಆಫ್ ಕಾಸ್ಟು. ಸುಮಾರು ಒಂದು ಹನ್ನೆರಡು ಸಾವಿರ ಜನಕ್ಕೆ ನನಗೆ ವಾಟ್ಸಪ್ಪಲ್ಲಿ ಯಾರ್ಯಾರು ಮೆಸೇಜ್ ಮಾಡಿದೆ ಅವರಿಗೆಲ್ಲ ಸುಮಾರು ಹನ್ನೆರಡು ಸಾವಿರ ಜ ಹನ್ನೆರಡು ಸಾವಿರಕ್ಕಿಂತಲೂ ಜಾಸ್ತಿ ಜನಕ್ಕೆ ಈ ಪಿ ಡಿ ಎಫ್ ಬುಕ್ನ ಕೊಟ್ಟಿದ್ದೀನಿ. ಅವರು ಪ್ರಿಂಟೌಟ್ ತೊಗೊಂಡು ನವೋದಯ ಇದು ಮಾಡ್ತಾಯಿದ್ದಾರೆ, ನವೋದಯ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪಾಠನೂ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನವೋದಯ ಕಂಪ್ಲೀಟ್ ಸಿಲೆಬಸ್ಸು, ಅದ್ರ ಜೊತೆಲಿರೋ ಮಾಡೆಲ್ ಪೇಪರು ಕಂಪ್ಲೀಟಲ್ಲಿ ಯೂಟ್ಯೂಬಲ್ಲಿ ಪಾಠ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಮಾಡಿಬಿಟ್ಟು ಎಂಟು ಬುಕ್ಕು ನಾನು ಏನು ಡಿಸೈನ್ ಮಾಡಿದ್ದೀನಿ, ಇದು ಎಂಟು ಬುಕ್ಕು ನಾನು ಏನು ಡಿಸೈನ್ ಮಾಡಿದ್ದೀನಿ, ಆಯಿತಾ? ಈ ಎಂಟು ಬುಕ್ನು ನಾನು ಪಿ ಡಿ ಎಫ್ ಕೊಟ್ಟಿದ್ದೀನಿ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಪಿ ಡಿ ಎಫ್ ಕೊಟ್ಟಿದ್ದೀನಿ. ಒಂದು ರೂಪಾಯಿ ಚಾರ್ಜ್ ಮಾಡಿಲ್ಲ, ಎಲ್ಲರಿಗೂ ಫ್ರೀ ಆಫ್ ಕಾಸ್ಟ್ ಇದ್ದೀನಿ. ಅವ್ರನ್ನೆಲ್ಲ ಮನೇಲೇ ಕೂತ್ಕೊಂಡು ನವೋದಯ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಸೊ ನಾಲ್ಕನೇ ಕ್ಲಾಸು ಮಕ್ಕಳು, ನಾಲ್ಕನೇ ಕ್ಲಾಸು ಐದನೇ ಕ್ಲಾಸ್ ಮಕ್ಕಳಿಗೆ ಮ್ಯಾಥ್ಸು ಮತ್ತು ಲ್ಯಾಂಗ್ವೇಜು, ಕನ್ನಡ ಮತ್ತು ಇಂಗ್ಲೀಷು ಮತ್ತು ಇಂಟೆಲಿಜೆನ್ಸ್ ಎಲ್ಲ ಏನೂ ತೊಂದರೆ ಆಗಲ್ಲ. ಅದಾದಮೇಲೆ ಏನು ಮಾಡಿದ್ದೀನಿ, ಈ ರೀತಿ ನರ್ಸರಿ ಮಕ್ಕಳಿಗೆ ಏನ್ಬಿಟ್ಟು ಈ ರೀತಿ ಸುಮಾರು ಐದಾರು ಪುಸ್ತಕ ಡಿಸೈನ್ ಮಾಡಿದ್ದೀನಿ. ಅದು ಟೂ ಲ್ಯಾಂಗ್ವೇಜ್ ಸಿಸ್ಟಮಲ್ಲಿ ಮಾಡಿರೋದು, ಪೂರ್ತಿ ರಾಜ್ಯದಲ್ಲಿ ಟೂ ಲ್ಯಾಂಗ್ವೇಜ್ ಸಿಸ್ಟಮಲ್ಲಿ ಡಿಸೈನ್ ಮಾಡಿರೋದು ಇವಿಷ್ಟೇ ಬುಕ್ಗಳು, ಆಯಿತಾ? ನರ್ಸರಿ ಸ್ಕೂಲ್ ಮಕ್ಳಿಗೆ ಏನ್ಬಿಟ್ಟು pre K G, L K G, U K G, ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳಿಗೆ ಏನ್ಬಿಟ್ಟು ಈ ರೀತಿ ಡಿಸೈನ್ ಮಾಡಿದ್ದೀನಿ ಬುಕ್ಗಳನ್ನ. ಐದಾರು ಬುಕ್ಕು ಟೂ ಲ್ಯಾಂಗ್ವೇಜ್ ಸಿಸ್ಟಮಲ್ಲಿದೆ, ತೋರಿಸ್ತೀನಿ ರೀ. ಬುಕ್ ನಂಬರ್ ಒನ್ ಇದೆ. ಬುಕ್ ನಂಬರ್ ಒನ್ನು ಈ ರೀತಿ ಪೊಯಮ್ ಇದೆ, ಆಯಿತಾ? ಎರಡು ಲ್ಯಾಂಗ್ವೇಜಲ್ಲಿದೆ, ಎಲ್ಲ ಪೊಯಮ್ ಥರ ಮಾಡಿದ್ದೀನಿ. ಮಕ್ಕಳು ರೈಮ್ಸ್ ಎಲ್ಲ ಚಿಕ್ಕ ಮಕ್ಕಳಿಗೆ ರೈಮ್ಸ್ ಥರ ಹೇಳ್ಕೊಟ್ರೆ ನೀಟಾಗಿ ಅರ್ಥ ಆಗುತ್ತೆ. ಪ್ರತಿಯೊಂದು ಈ ರೀತಿ ಪೊಯಮ್ ಥರ ಮಾಡಿದ್ದೀನಿ ನೋಡಿ. ಫಸ್ಟು ಪೊಯಮ್ ತೋರಿಸ್ತೀನಿ ನಿಮಗೆ. ಫಸ್ಟು ಪೊಯಮ್ ನಮ್ಮ ಮನೆ ಅಂತ ಶುರು ಆಗುತ್ತೆ. ಡೋರ್ ಅಂದರೆ ಬಾಗಿಲು, ವಿಂಡೋ ಅಂದರೆ ಕಿಟಕಿ, ಬೆಡ್ರೂಮ್ ಅಂದರೆ ಮಲಗೋ ಕೋಣೆ, ಬಾತ್ರೂಮ್ ಅಂದರೆ ಸ್ನಾನದ ಮನೆ ಅಂದ್ಬಿಟ್ಟು ಅದ್ರ ಪಿಕ್ಚರ್ ಇಟ್ಬಿಟ್ಟು ಅದ್ರ ಪಿಕ್ಚರು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಆಯಿತಾ? ನೋಡಿ, ಈ ರೀತಿ ಮಾಡಿದ್ದೀನಿ. ಅದೇ ರೀತಿ ಕಲರ್ಸ್, ಕಲರ್ಸ್ನ ಈ ರೀತಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಪೊಯಮ್, ನೇರಳೆ ಅಂದರೆ ಪರ್ಪಲ್, ಕಿತ್ತಳೆ ಅಂದರೆ ಬ್ಲೂ, ಹಸಿರು ಅಂದರೆ ಗ್ರೀನ್, ನೀಲಿ ಅಂದರೆ ಬ್ಲೂ, ಕಪ್ಪು ಅಂದರೆ ಬ್ಲ್ಯಾಕ್, ಬಿಳುಪು ಅಂದರೆ ವೈಟ್, ಪೊಯಮ್ ಥರ ಮಾಡಿದ್ದೀನಿ. ಮತ್ತು ತರ ಸೊಪ್ಪು ತರಕಾರಿಗಳು, ಕರಿ ಲೀವ್ಸ್ ಅಂದರೆ ಕರಿಬೇವು, ಫೆನುಗ್ರಿಕ್ ಅಂದರೆ ಮೆಂತ್ಯ, ಕುಕುಂಬರ್ ಅಂದರೆ ಸೌತೆಕಾಯಿ, ಕೋಲ್ರಬಿ ಅಂದರೆ ಗೆಡ್ಡೆಕೋಸು. ಪ್ರತಿಯೊಂದು ಇದೇ ಥರ ಮಾಡಿದ್ದೀನಿ. ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ನಿಮಗಾಗುತ್ತೆ. ಆಮೇಲೆ ಪ್ರಾಣಿಗಳು ನೋಡಿ, ಕಾಡು ಪ್ರಾಣಿಗಳು, ಕಾಡು ಪ್ರಾಣಿಗಳು ನೋಡಿ, ಇದು ಪೊಯಮ್ ಥರ ಮಾಡಿದ್ದೀನಿ. ಮೌಸ್ ಅಂದರೆ ಇಲಿ, ಬ್ಯಾಟ್ ಅಂದರೆ ಬಾವಲಿ, ಸ್ಕ್ವಿರಲ್ ಅಂದರೆ ಅಳಿಲು, ಪೀಕಾಕ್ ಅಂದರೆ ನವಿಲು, ಆಯಿತಾ? ರೂಸ್ಟರ್ ಅಂದರೆ ಹುಂಜ, ಹೆನ್ ಅಂದರೆ ಕೋಳಿ. ಈ ರೀತಿ ಪೊಯಮ್ ಥರ ಮಾಡಿದ್ದೀನಿ, ಆಯಿತಾ? ಪೂರ್ತಿ ಪುಸ್ತಕ ನೋಡಿ ಈ ರೀತಿ. ಆಮೇಲೆ ಮರ ಗಿಡಗಳು, ಸೊಪ್ಪು ತರಕಾರಿಗಳು, ಮತ್ತು ಕಿಚನ್ ಇಂಗ್ರೀಡಿಯೆಂಟು, ಅಡುಗೆ ಪದಾರ್ಥಗಳು, ಅದನ್ನೆಲ್ಲ ಪೊಯಮ್ ಥರ ಮಾಡಿದ್ದೀನಿ. ಮತ್ತು ಬಾಡಿ ಪಾರ್ಟ್ಸು, ಆಯಿತಾ? ಫೀವರ್ ಅಂದರೆ ಜ್ವರ, ಕೋಲ್ಡ್ ಅಂದರೆ ನೆಗಡಿ, ಕಾಫ್ ಅಂದರೆ ಕೆಮ್ಮು, ಸ್ನೀಸ್ ಅಂದರೆ ಸೀನು, ಇದನ್ನೆಲ್ಲ ಈ ಥರ ಪೊಯಮ್ ಥರ ಮಾಡಿದ್ದೀನಿ. ಅದಾದಮೇಲೆ two letter word, three letter word, ಅದನ್ನೆಲ್ಲ ವಿತ್ ಪಿಕ್ಚರ್ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡರಲ್ಲೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಪೂರ್ತಿ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ಹುಡುಕಿದ್ರೆ ನಿಮಗೆ ಈ ಥರ ಪುಸ್ತಕ ಸಿಗೋದು ಒಂದೇ ಒಂದು, ಆಯಿತಾ? ಇದು ನಮ್ಮ ಸ್ಕೂಲ್ ನರ್ಸರಿಗೆ ನಾನು ಯೂಸ್ ಮಾಡ್ತಾ ಇರೋದು, ಹಿಂಗೆ ಈ ಥರ ಯೂಸ್ ಮಾಡಿದೆ, ಆಯಿತಾ? ನರ್ಸರಿ ಪ್ರತಿಯೊಂದು ಪೊಯಮು ನೀವೆಲ್ಲ ನೋಡಿರ್ತೀರ. ಪ್ರೈಮರಿ ಬೇರೆ ನರ್ಸರಿ ಸ್ಕೂಲಲ್ಲಿ ಯಾವ ರೀತಿ ಇದೆ ಅಂದರೆ daddy daddy yes papa, eating sugar no papa, ಈ ರೀತಿ ಇರುತ್ತೆ. ಇದು ಸೆಕೆಂಡ್ ಬುಕ್ಕು. ಇನ್ನೊಂದಷ್ಟು ರೈಮ್ಸು, ಇನ್ನೊಂದಷ್ಟು ರೈಮ್ಸ್ ಇದೆ ಇದು ಮಕ್ಕಳಿಗೆ. ಈ ರೀತಿ ಆ್ಯಕ್ಟಿವಿಟಿ ಬೇಸ್ಡ್ ಲರ್ನಿಂಗು, ಎಲ್ಲ ಕಾರ್ಟೂನು. ಇಲ್ಲಿ wake up wake up Sid, wake up wake up Sid, go for a walk Sid, go for a walk Sid, run run Sid, run run Sid, ಆಯಿತಾ? Don't stop ಸಿದ್ ಅಂದರೆ ಇಂಗ್ಲೀಷು ಪೊಯಮ್ ರೀತಿಲಿ ಕಲ್ಸೋಕ್ಕೆ ಈ ರೀತಿ ಇದು ಮಾಡಿದ್ದೀನಿ. ಪುಷ್ ಅಪ್ ಪುಲ್ ಅಪ್ಪು, ಆಯಿತಾ? Don't stop, lunch time ಪೊಯಮ್ಮು, ಇದೆಲ್ಲ ಇಂಗ್ಲೀಷಲ್ಲಿ ಇದು ಮಾಡಿದ್ದೀನಿ. ಇದೆಲ್ಲ ನೀಟಾಗಿ ಕಲ್ತ್ಕೊಂಡ್ರೆ ಮಕ್ಕಳು ಇಂಗ್ಲೀಷಲ್ಲೇ ಬಂದ್ಬಿಡುತ್ತೆ. ಟೆಡಿ ಬೇರ್ ಸಾಂಗು, ಮತ್ತು early to bed early to rise, east or west, Pavan is best ಅಂದರೆ ಸ್ಟೂಡೆಂಟ್ ಯಾವ್ದಾರು ಒಂದು ಸ್ಟೂಡೆಂಟ್ ತೊಗೊಂಡು ಅದೇ ರೀತಿ ಪೊಯಮ್ ಮಾಡಿರೋದು, ಆಯಿತಾ? ಸರ್ಕಲ್ಲು, ಟ್ರಯಾಂಗಲ್ಲು, ಮತ್ತು ಒಂದು ಭಗವದ್ಗೀತೆ ಶ್ಲೋಕ. ಇಲ್ಲಿ ನೋಡಿ, ನರ್ಸರಿ ಸ್ಕೂಲ್ ಮಕ್ಕಳಿಗೆ pre K G, L K G, U K G nursery school ಮಕ್ಕಳಿಗೆ ಕೆಮಿಸ್ಟ್ರಿ ಇಪ್ಪತ್ತಾರು ಎಲಿಮೆಂಟ್ ರೆಡಿ ಮಾಡಿದ್ದೀನಿ. ಪೂರ್ತಿ ದೇಶದಲ್ಲಿ ಯಾರೂ ಈ ಥರ ರೆಡಿ ಮಾಡಿಲ್ಲ. ಪೂರ್ತಿ ದೇಶದಲ್ಲಿ ಚಾಲೆಂಜ್ ಮಾಡ್ತೀನಿ, ನರ್ಸರಿ ಸ್ಕೂಲ್ ಮಕ್ಕಳಿಗೆ ಯಾರೂ ಇಪ್ಪತ್ತಾರು ಎಲಿಮೆಂಟು ಕೆಮಿಸ್ಟ್ರಿ ಕಲಿಸ್ತಾ ಇಲ್ಲ. ನಾವೆಲ್ಲ ಏನು ಕಲಿಸ್ತಾರೆ nursery? A for apple, B for ball, C for cat ಅಂತ ಕಲಿಸ್ಕೊಳ್ತಾರೆ. ಇಲ್ಲಿ ಕೆಮಿಸ್ಟ್ರಿ ಎಲಿಮೆಂಟಲ್ಲಿ ಇಪ್ಪತ್ತಾರು ಎಲಿಮೆಂಟು. ಸಾಮಾನ್ಯವಾಗಿ ಹೈಸ್ಕೂಲ್ ಮಕ್ಕಳು ಕೇಳಿದ್ರು ಇಪ್ಪತ್ತಾರು ಎಲಿಮೆಂಟ್ ಹೇಳಲ್ಲ. ಹೈಸ್ಕೂಲು ಎಲ್ಲ C B S C, I C S C ಎಲ್ಲ ಓದ್ತಾ ಇದ್ದಾರೆ, ಕೇಳಿ ಹೈಸ್ಕೂಲ್ ಮಕ್ಕಳನ್ನ ಇಪ್ಪತ್ತಾರು ಎಲಿಮೆಂಟ್ ಹೇಳಲ್ಲ. ಇಲ್ಲಿ ಏನು A for aluminium, B for four boron, C for carbon, D for dubnium, E for einsteinium, F for fluorine, G F J for germanium ಅಂದ್ಬಿಟ್ಟು ಇಪ್ಪತ್ತಾರು ಕೆಮಿಕಲ್ ಎಲಿಮೆಂಟು ಮಕ್ಕಳು ನರ್ಸರಿಲೇ ಕಲ್ತ್ಕೋತಾರೆ. ಆ ಕ್ವಾಲಿಟಿ ಎಜುಕೇಷನ್ ಇದೆ. ಮತ್ತು ಇಂಗ್ಲೀಷ್ ರೀಡಿಂಗ್ ಸ್ಕಿಲ್ ಅಂದ್ಬಿಟ್ಟು, ಆಯಿತಾ? C B S C text book ಇದೆಯಲ್ಲ ಫಸ್ಟ್ ಸ್ಟ್ಯಾಂಡರ್ಡು, ತುಂಬ ಚೆನ್ನಾಗಿದೆ ಅದು. ಸಿ ಬಿ ಎಸ್ ಸಿದು ಏನು ಇಂಗ್ಲೀಷ್ ಟೆಕ್ಸ್ಟ್ ಬುಕ್ ಇದೆ, ಅದು ಕ್ವಾಲಿಟಿ ಟೀಚಿಂಗ್ ತುಂಬ ಚೆನ್ನಾಗಿದೆ. ಅದನ್ನೆಲ್ಲ word to word Kannada translate ಮಾಡಿದ್ದೀನಿ. ಯಾವ ರೀತಿ ಟ್ರಾನ್ಸ್ಲೇಟ್ ಮಾಡಿದ್ದೀನಿ ಅಂದರೆ, ಫಸ್ಟು ಪ್ರೊನೌನ್ಸ್ ಮಾಡೋದು ನೋಡಿ, ಇಲ್ಲಿ ನೋಡಿ, once there was a lamb ಅಂತ ಇದೆ, ಅದನ್ನು ಕನ್ನಡದಲ್ಲಿ ಬರ್ತೀನಿ. Once there was a lamb ಅಂದರೆ ಕನ್ನಡದಲ್ಲಿ ಪ್ರೊನೌನ್ಸ್ ಮಾಡೋದು ಹೇಗೆ ಅಂತ ಬರ್ದಿದ್ದೀನಿ. ಕನ್ನಡದಲ್ಲಿ ಪ್ರೊನೌನ್ಸ್ ಮಾಡೋದು ಹೇಗೆ ಅಂತ ಬರ್ದಿದ್ದೀನಿ. ಕೆಳಗಡೆ ಅದು ಕೆಳಗಡೆ ಅದು ಟ್ರಾನ್ಸ್ಲೇಟ್ ಮಾಡಿದ್ದೀನಿ, ಭಾಷಾಂತರ ಮಾಡಿದ್ದೀನಿ. ಒಂದು ಸಲ ಕುರಿಮರಿ ಅವರ ಅಜ್ಜಿಯನ್ನು ನೋಡಲು ಹೋಗುತ್ತಿತ್ತು ಅಂತ ಈ ಮೂರು ಲೈನಲ್ಲಿ ಬರ್ತೀನಿ. ಒಂದು ಫಸ್ಟು ಇಂಗ್ಲೀಷಲ್ಲಿದೆ, ಅದನ್ನು ಕನ್ನಡದಲ್ಲಿ ಯಾವ ರೀತಿ ಪ್ರೊನೌನ್ಸ್ ಮಾಡೋದು ಅಂದ್ಬಿಟ್ಟು ಸೆಕೆಂಡ್ ಲೈನಲ್ಲಿದೆ. ಮೂರನೇ ಲೈನಲ್ಲಿ ಅದು ಅರ್ಥ ಬರ್ದಿದ್ದೀನಿ. ಆ ರೀತಿ ಪ ಕಂಪ್ಲೀಟ್ ಪುಸ್ತಕನ ಟ್ರಾನ್ಸ್ಲೇಟ್ ಮಾಡಿದ್ದೀನಿ.
ಆಯಿತಾ? ಅದಾದಮೇಲೆ ಇದೆಲ್ಲ ನೀವೆಲ್ಲ two letter word, three letter word ಈ ಥರ ಮಾಡಿದೆ. ಇದು ಅಷ್ಟೇ, first one fifty word ready ಮಾಡಿದ್ದೀನಿ, ಅದಾದಮೇಲೆ ಟೂ ಫಿಫ್ಟಿ ವರ್ಡು, ಅದಾದಮೇಲೆ ಫೈವ್ ಹಂಡ್ರೆಡ್, ಅದಾದಮೇಲೆ ತೌಸಂಡ್ ವರ್ಡ್ ರೆಡಿ ಮಾಡಿದ್ದೀನಿ. ಪ್ರತಿಯೊಂದು ಅಷ್ಟೇ. ನೋಡಿ ಇಲ್ಲೇನಿದೆ, ಡಿ ಫಸ್ಟ್ ಇದು ತೋರಿಸ್ತೀನಿ, ಫಸ್ಟ್ ಪೇಜ್ ನೋಡಿ. ಏಬಲ್, ಏಬಲ್ ಅಂತ ಇದೆಯಲ್ಲ, ಫಸ್ಟ್ ಕನ್ನಡದಲ್ಲಿ ಪ್ರೊನೌನ್ಸ್ ಮಾಡಿಸೋದು. ಫಸ್ಟ್ ಇಂಗ್ಲೀಷ್ ಓದ್ತಾರೆ, ಎ ಬಿ ಎಲ್ ಏಬಲ್ ಅಂತ ಪ್ರೊನೌನ್ಸ್ ಮಾಡೋದು ಕಲ್ತ್ಕೋತಾರೆ ಕನ್ನಡದಲ್ಲಿ. ಅದರ ಅರ್ಥ ಇಲ್ಲಿದೆ. ಈ ರೀತಿ ಇದೊಂದು ಬುಕ್ ಕಲ್ತ್ಕೊಂಡ್ರೆ ಮಕ್ಕಳು ಸಿಂಪಲಾಗಿ ಕನ್ನಡ ಇಂಗ್ಲೀಷ್ ಓದ್ಬೋದು. ಆ ರೀತಿ ಒಂದು ಏಳೆಂಟು ಪುಸ್ತಕ ರೆಡಿ ಮಾಡಿದ್ದೀನಿ, ಆಯಿತಾ? ನರ್ಸರಿ ಸ್ಕೂಲ್ದು, ಆಯಿತಾ? ಅದಾದಮೇಲೆ ಅದಕ್ಕೆ ಸಂಬಂಧಪಟ್ಟ ಬರಿಬೇಕಲ್ಲ, ನರ್ಸರಿ ಸ್ಕೂಲ್ ಮಕ್ಕಳೆಲ್ಲ ಕಾಗುಣಿತ ಎಲ್ಲ ಬರಿಬೇಕಲ್ಲ, ಅದಕ್ಕೆ ವರ್ಕ್ ಬುಕ್ ಥರ ರೆಡಿ ಮಾಡಿ. ಇದೊಂದು ಇಪ್ಪತ್ತೈದರ ಮೇಲೆ ಇದೆ ವರ್ಕ್ ಬುಕ್ಕು ಈ ರೀತಿ, ಆಯಿತಾ? ಈ ರೀತಿ ಒಂದು ಇಪ್ಪತ್ತೈದರ ಮೇಲ್ಗಡೆ ವರ್ಕ್ ಬುಕ್ ಇದೆ. ಇದೆಲ್ಲ ಕಾಣಿಸ್ತಾ ಇಲ್ಲ ಅನ್ಕೋತೀನಿ. ಡಾಟೆಡ್ ಲೈನಲ್ಲಿದೆ, ಇದನ್ನು ತಿದ್ದಬೇಕು. ತಿದ್ದಿದ್ರೆ ಎಲ್ಲ ಬರೀತಾರೆ. ಇದ್ರಿ ಒಂದು ಇಪ್ಪತ್ತೈದರ ಮೇಲಿಂದ ಇದೆ number number A B C D ಎಲ್ಲ ಒಂದರಲ್ಲೇ ಇದೆ, ಅಕ್ಕಪಕ್ಕ ಇದೆ, ಆಯಿತಾ? ಇದೆಲ್ಲ ಜಸ್ಟ್ ತಿದ್ದೋದು ಮಕ್ಕಳಿಗೆ. ಕ್ರೇಯಾನ್ಸ್ ತೊಗೊಂಡು, ತುಂಬ ಚಿಕ್ಕವರಾದರೆ ಕ್ರೇಯಾನ್ಸ್ ಕೊಡೋದು, ದೊಡ್ಡವರಾದರೆ ಪೆನ್ಸಿಲ್ ಕೊಡೋದು. ಆ ಈ ಒಂದಕ್ಷರ ಎಲ್ಲ ಒಂದೊಂದು ಅಕ್ಷರ ನರ್ಸರಿ ಮಕ್ಕಳಿಗೆ. ಅದಾದಮೇಲೆ ಕಂಪ್ಲೀಟ್ ಆ ಇಂದ ಳವರೆಗೂ. ಅದಾದಮೇಲೆ ಕಾಗುಣಿತ, ಇಲ್ಲಿ ಕಾಗುಣಿತ ಕನ್ನಡ ಮತ್ತು ಇಂಗ್ಲೀಷ್, ಇದನ್ನು ಟೂ ಲ್ಯಾಂಗ್ವೇಜಲ್ಲಿ ಮಾಡೋದು. ಕಾಗುಣಿತ ಕನ್ನಡ ಮತ್ತು ಇಂಗ್ಲೀಷ್ ಸೈಮಲ್ಟೇನಿಯಸ್ಸಾಗಿ ಕಲ್ತ್ಕೋಬೇಕು. ಈ ರೀತಿ ಕಲ್ತ್ರೆ ಇಂಗ್ಲೀಷು ತುಂಬ ಫಾಸ್ಟಾಗಿ, ಕನ್ನಡ ಜೊತೆ ಇಂಗ್ಲೀಷು ಬೇಗ ಕಲ್ತ್ಕೋತಾರೆ. ಈ ರೀತಿ ಸುಮಾರು ಒಂದು ಮೂವತ್ತು ಬುಕ್ ಡಿಸೈನ್ ಮಾಡಿದ್ದೀನಿ. ಆಮೇಲೆ ಚಾರ್ಟು, ಸುಮಾರು ಚಾರ್ಟು ಅದೆಲ್ಲ ಸಪೋರ್ಟಿಂಗ್ ಬೇಕಾಗುತ್ತೆ ಮಕ್ಕಳು. ಪ್ರತಿಯೊಂದು ಸಲನೂ ಪುಸ್ತಕ ಇಟ್ಕೋಕ್ಕಾಗಲ್ಲ, ಟೇಬಲ್ಗೆ ಟೇಬಲ್ ಚಾರ್ಟ್ ಇದೆ, ಆಯಿತಾ? ಮತ್ತು ಸಿಂಪಲ್ಲಾಗಿ ಕ್ಲಾಸ್ ರೂಮಲ್ಲಿ ಯಾವ ರೀತಿ ಇಂಗ್ಲೀಷ್ ಮಾತಾಡೋಕ್ಕೆ ಅಂದ್ಬಿಟ್ಟು ಅದಕ್ಕೆ ಒಂದು ಚಾರ್ಟ್ ಮಾಡಿದ್ದೀನಿ. ಹೋಗಿ ಬನ್ನಿ, ಕುಂತ್ಕೊಳ್ಳಿ, ನಿಂತ್ಕೊಳ್ಳಿ, ಅದನ್ನೆಲ್ಲ ಸಿಂಪಲಾಗಿ ಒಂದು ಚಾರ್ಟ್ ಮಾಡಿದ್ದೀನಿ. ಮತ್ತು ಅಕ್ಷರ ಕನ್ನಡನ two letter word, three letter word, ಪುಸ್ತಕ ಪ್ರತಿ ಸಲ ಪುಸ್ತಕ ಓದಬಾರ್ದು, ಮಕ್ಳಿಗೆ ಚಾರ್ಟ್ ಇಟ್ಕೊಂಡು ಓದಿಸ್ಬೋದು. ಹಿಂಗೆ two letter word, three letter word, ಒತ್ತಕ್ಷರ ಇಲ್ದ ಇರೋದು, ಕಾಗುಣಿತ ಇರೋದು, ಅದನ್ನೆಲ್ಲ ಈ ಥರ ಮಾಡಿದ್ವಿ. ಇವೆರಡು ಇದೊಂದು ಚಾರ್ಟ್ ಓದಿದ್ರು ಸಾಕಾಗುತ್ತೆ, ಮಕ್ಕಳು ಕಂಪ್ಲೀಟಾಗಿ ಕನ್ನಡ ಓದ್ಕೋಬೋದು, ಆಯಿತಾ? ಇಲ್ಲಿ ಆ ಈ ಚಾರ್ಟು, ಕಾಗುಣಿತ ಚಾರ್ಟು, ಹಿಂಗೆ ಸುಮಾರು ಚಾರ್ಟು ಒಂದು ಮೂವತ್ತು ವರ್ಕ್ ಬುಕ್ಕು, ಒಂದು ಏಳೆಂಟು ನರ್ಸರಿ ಸ್ಕೂಲ್ ಮಕ್ಕಳು. ಇನ್ನು ತೋರಿಸ್ತೀನಿ ರೀ. ಮೋಟು ಪಟ್ಲು ಇದೆಯಲ್ಲ, ಮೋಟು ಪಟ್ಲು ನಿಮಗೆ ಮ್ಯಾಗ್ಝಿನ್ ನೋಡಿದ್ದೀರ, ಕಾರ್ಟೂನ್ ನೋಡ್ತೀರಾ, ಮೋಟು ಪಟ್ಲನ್ನೆಲ್ಲ ಟ್ರಾನ್ಸ್ಲೇಟ್ ಮಾಡಿದ್ದೀನಿ ಮಕ್ಕಳಿಗೆ. ಅದು ತ್ರೀ ಲ್ಯಾಂಗ್ವೇಜಲ್ಲಿ ಮೋಟು ಪಟ್ಲು ಬುಕ್ನ ಟ್ರಾನ್ಸ್ಲೇಟ್ ಮಾಡಿದ್ದೀನಿ. ಒಂದು ನಿಮಿಷ ತೋರಿಸ್ತೀನಿ ರೀ. ನೋಡಿ, ಮೋಟು ಪಟ್ಲು ಬುಕ್ಕು, ಮೋಟು ಪಟ್ಲು ಕಾರ್ಟೂನ್ ಇದೆಯಲ್ಲ, ಒಂದೊಂದು ಎಪಿಸೋಡಲ್ಲಿ ಒಂದೊಂದು ಇದ್ದಿದೆ, ಒಂದೊಂದು ಸ್ಟೋರಿ ಇದೆ ಮೋಟು ಪಟ್ಲುದು. ಅದೆಲ್ಲ ಪಿ ಡಿ ಎಫ್ ಸಿಗುತ್ತೆ ನಿಮಗೆ, ಪಿ ಡಿ ಎಫ್ ಎಲ್ಲ ಸಿಗುತ್ತೆ, ಮ್ಯಾಗ್ಝಿನ್ ಎಲ್ಲ ಸಿಗುತ್ತೆ. ಅದನ್ನೆಲ್ಲ ಹಿಂಗೆ ಈ ಥರ ಕಲರ್ ಪ್ರಿಂಟಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಕಲರ್ ಪ್ರಿಂಟಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಪ್ರತಿಯೊಂದು ವರ್ಡ್ನೂ ಕನ್ನಡದಲ್ಲಿ ಪ್ರೊನೌನ್ಸಿಯೇಷನ್ ಯಾವ ರೀತಿ ಮಾಡೋದು, ಇಂಗ್ಲೀಷ್ ವರ್ಡು ಇಲ್ಲಿದೆ, ಪ್ರತಿಯೊಂದು ಇಂಗ್ಲೀಷಲ್ಲಿ ಕೊಟ್ಟಿದ್ದಾನೆ ಇದು. ಅದನ್ನು ಕನ್ನಡದಲ್ಲಿ ಯಾವ ರೀತಿ ಪ್ರೊನೌನ್ಸ್ ಮಾಡೋದು, ಅದಕ್ಕೆ ಅರ್ಥ ಏನು, ಅದರ ಅರ್ಥ ಏನು, ಮಕ್ಕಳು ಖುಷಿ ಖುಷಿಯಿಂದ ಕಲಿತಾರೆ. ಮಕ್ಕಳು ಖುಷಿ ಖುಷಿ. ಇದೇನಕ್ಕೆ ಮಾಡಿದೆ ಅಂದರೆ, ನಮ್ಮ ಪ್ರೀ ಸ್ಕೂಲ್ ಒಂದು ಹುಡುಗ ಬರ್ತಾಯಿದ್ದ. ಆ ಹುಡುಗ ಮೋಟು ಅಣ್ಣ ಪಟ್ಲು ಅಣ್ಣ ಅಂತ ಕರಿತಾ ಇದ್ದ, ಮೋಟು ಪಟ್ಲುನ ಮೋಟು ಅಣ್ಣ ಪಟ್ಲು ಅಂತ ಕರಿತಾ ಇದ್ದ. ಆ ರೀತಿ ಅವನಿಗೆ ಇಷ್ಟ ಆಗ್ತದೆ. ಅದಕ್ಕೋಸ್ಕರ ಅವ್ರಿಗೋಸ್ಕರ ಅಂತ ಈ ಬುಕ್ ಡಿಸೈನ್ ಮಾಡಿದೆ. ತುಂಬ ಖುಷಿಯಿಂದ ಕಲಿತಾರೆ. ಮತ್ತು ಸುಡುಕು ಇದೆ ನೋಡಿ ಮಕ್ಕಳದು, ಈ ಥರ ಎಲ್ಲ ಮೆಂಟಲ್ ಎಬಿಲಿಟಿ ಎಲ್ಲ ಇಂಪ್ರೂವ್ ಆಗಲಿ ಅಂತ, ನರ್ಸರಿ ಸ್ಕೂಲಲ್ಲೇ ಮೆಂಟಲ್ ಎಬಿಲಿಟಿ ಎಲ್ಲ ಇಂಪ್ರೂವ್ ಆಗಲಿ ಅಂದ್ಬಿಟ್ಟು ಈ ರೀತಿ ಎಲ್ಲ ಇದು ಮಾಡಿದೆ. ಈ ರೀತಿ ಎಲ್ಲ ಮೆಂಟಲ್ ಎಬಿಲಿಟಿ ಇಂಪ್ರೂವ್ ಮಾಡೋಕ್ಕೆ ಈ ರೀತಿ ಇದೆ. ಮತ್ತು ಪಝಲ್ಸ್ ಆಯಿತಾ, ಮೆಂಟಲ್ ಎಬಿಲಿಟಿ ಇಂಪ್ರೂವ್ ಮಾಡೋಕ್ಕೆ ಮತ್ತು ಮ್ಯಾಥಮೆಟಿಕ್ಸ್ ಎಲ್ಲ ಇಂಪ್ರೂವ್ ಮಾಡೋಕ್ಕೆ ಸುಡುಕು ಸುಡುಕು ಚಿಕ್ಕ ಮಕ್ಕಳು ಲೆವೆಲ್ಗೆ ಅವ್ರ ಲೆವೆಲ್ಗೆ ತಕ್ಕಂತೆ ಸುಡುಕು ಇದೆ ಈ ರೀತಿ. ಸೊ ಒಂದು ಮೂವತ್ತು ಪುಸ್ತಕ ಡಿಸೈನ್ ಮಾಡಿ ಡಿಸೈನ್ ಮಾಡಿ ಪಾಠ ಮಾಡ್ತಾ ಇರೋದು. ನಾನು ಹೇಳೋದೇನು ಅಂದರೆ, ಇವತ್ತಿನ ಇದು ನಾನೆಲ್ಲ ಏನು ಮಾಡ್ಬೋದು ಅಂದರೆ, ಈಗ ನನ್ನ ಪರ್ಸನಲ್ ಕೆಪಾಸಿಟಿ ಯಾವನಾರು ಒಂದು ಬಿಸ್ನೆಸ್ ಮ್ಯಾನ್ ಹಿಡ್ದು ಬಂಡವಾಳ ಹಾಕೊಂಡು ಹಿಡ್ದು ಇದು ಪೂರ್ತಿ ರಾಜ್ಯದಲ್ಲಿ ಪ್ರತಿಯೊಂದು ಸ್ಕೂಲಲ್ಲೂ ಪ್ರತಿಯೊಂದು ಊರಲ್ಲೂ ಶುರು ಮಾಡ್ಬೋದು. ಈ ಥರ ಮಂಡ್ಯ ಕಪ್ಸ್ ಅಂತ ನರ್ಸರಿ ಸ್ಕೂಲ್ನ ಪ್ರತಿಯೊಂದು ಕಡೆ ಶುರು ಮಾಡ್ಬೋದು. ಆ ಥರ ಮಾಡಿದ್ರೆ ಆ್ಯಕ್ಚುಲಿ ಆ ರೀತಿ ಮಾಡಿದ್ರೆ ನನಗೂ ಬೇರೆಯವ್ರಿಗೂ ಯಾವುದೇ ವ್ಯತ್ಯಾಸ ಇರೋಲ್ಲ. ಒಂದು ರೀತಿ ಎಜುಕೇಷನ್ ದಂಧೆ ಆಗುತ್ತೆ. ಸೊ ದಂಧೆ ಮಾಡ್ತಲ್ಲ. ಈಗ ನರ್ಸರಿ ಸ್ಕೂಲ್ ಏನಕ್ಕೆ ರನ್ ಮಾಡ್ತಾ ಇದ್ದೀನಿ ಅಂದರೆ ಒಂದು ಜೀವನಕ್ಕೆ ಆಗಬೇಕು, ನನಗೆ ಪರ್ಸ್ನಲಾಗಿ ಒಂದು ಸಣ್ಣ ಪುಟ್ಟ ಜೀವನಕ್ಕೆ ಆಗಬೇಕು. ಅದಕ್ಕೋಸ್ಕರ ಒಂದೇ ಒಂದು ರನ್ ಮಾಡ್ತೀನಿ. ಮುಂದೆನೂ ಅಷ್ಟೇ ಒಂದೇ ಒಂದು ನರ್ಸರಿ ಸ್ಕೂಲ್ ರನ್ ಮಾಡ್ತೀನಿ. ಅದ್ರ ಜೊತೆಗೆ ನಾನು ಏನೇನು ಇದನ್ನು ಪ್ರಾಕ್ಟೀಸ್ ಮಾಡಿದ್ದೀನಿ, ಒಂದು ಹತ್ತು ಹನ್ನೆರಡು ಮಕ್ಕಳಿದ್ದಾರೆ ಅಷ್ಟೇ. ಬಾಡಿಗೆ ಬಾಡಿಗೆ ಕರೆಂಟ್ ಬಿಲ್ಲು, ಮೇಡಮ್ ಟೀಚರ್ಗೆ ಸಂಬಳ ಕೊಡ್ಬೋದು ಅಷ್ಟೇ ಈ ನರ್ಸರಿ ಸ್ಕೂಲ್ ರನ್ ಮಾಡ್ತಾ ಇರೋದ್ರಲ್ಲಿ. ಮತ್ತು ನಾನು ಏನು ಕಡಿಮೆ ಮಕ್ಳು ಇಟ್ಕೊಂಡಿದ್ದೀನಿ ಅಂದರೆ ನನಗೆ ನಾಲೆಜ್ ಜಾಸ್ತಿ ಆಗಿದೆ. ಸುಮ್ಮನೆ ಒಂದು ಮೂವತ್ತು ನಲ್ವತ್ತು ಮಕ್ಕಳು ಗುಡ್ಡೆ ಹಾಕೊಂಡು ಪಾಠ ಮಾಡಿದ್ರೆ ಏನಾಗುತ್ತೆ, ಅದೇನು ಫೀಸ್ ಜಾಸ್ತಿ ಬರುತ್ತೆ ಅಷ್ಟೇ, ಕ್ವಾಲಿಟಿ ಸಿಗಲ್ಲ. ಮತ್ತು ನನಗೆ ಮಕ್ಕಳು ಇಂಪ್ರೂವ್ಮೆಂಟ್ ಕಾಣಿಸ್ಬೇಕು ಅಂದ್ರೆ ಪ್ರತಿಯೊಂದು ಎಲೆ ಒಂದು ಗಿಡದ ಎಲೆ ಚಿಗುರುತ್ತೆ ಗೊತ್ತಾ, ಪ್ರತಿದಿನವೂ ಒಂದೊಂದು ಸ್ವಲ್ಪ ಚಿಗುರುತ್ತಲ್ಲ, ಆ ರೀತಿ ನನಗೆ ಪ್ರೋಗ್ರೆಸ್ ಕಾಣಿಸ್ಬೇಕು. ಮತ್ತು ಅದರಿಂದ ಮಕ್ಕಳಿಂದ ಸುಮಾರು ಸಲ ಕಲಿತಾ ಇದ್ದೀನಿ ಕಲಿತಾ ಇದ್ದೀನಿ ಅವ್ರಿಗೆ ತಕ್ಕಂಥ ಬುಕ್ಕೆಲ್ಲ ಅಪ್ಡೇಟ್ ಮಾಡ್ತೇನೆ. ಅದಕ್ಕೋಸ್ಕರ ಒಂದು ನರ್ಸರಿ ಸ್ಕೂಲ್ ರನ್ ಮಾಡ್ತಾ ಇದ್ದೀನಿ. ಮತ್ತು ಈ ಕಾನ್ಸೆಪ್ಟ್ ಹೇಳಿದ್ನಲ್ಲ, ನಾನು ಪೂರ್ತಿ ರಾಜ್ಯದಲ್ಲಿ ಬಿಸ್ನೆಸ್ ಮಾಡ್ಕೊಂಡು ದಂಧೆ ಮಾಡೋಕ್ಕೆ ಇಷ್ಟ ಇಲ್ಲ. ಇದು ಪೂರ್ತಿ ರಾಜ್ಯದಲ್ಲಿ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಪ್ರಾಥಮಿಕ ಶಾಲೆ ಇದೆ. ಪೂರ್ತಿ ರಾಜ್ಯದಲ್ಲಿ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಪ್ರಾಥಮಿಕ ಶಾಲೆ ಇದೆ. ಅದು ಮುಂದಿನ ಶೈಕ್ಷಣಿಕ ವರ್ಷದಿಂದ ನಾನು ಏನೇನು ಡಿಸೈನ್ ಮಾಡಿದ್ದೀನಿ ಬುಕ್ಗಳೆಲ್ಲ, ನಾನೇನು ಡಿಸೈನ್ ಮಾಡಿದ್ದೀನಿ ಈ ಬುಕ್ಗಳೆಲ್ಲ ಪಿ ಡಿ ಎಫ್ ಕೊಡ್ತೀನಿ, ಆಯಿತಾ? ಪಿ ಡಿ ಎಫ್ ಕೊಡ್ತೀನಿ, ಅದನ್ನು ಪ್ರಿಂಟ್ ಹಾಕ್ಕೊಳ್ಳಿ. ಪ್ರತಿಯೊಂದು ಊರಲ್ಲಿರೋ ನರ್ಸರಿ ಸ್ಕೂಲಲ್ಲಿ ಇದನ್ನು ಸಿಲೆಬಸ್ ಶೇರ್ ಮಾಡಿ. ಇದೆಲ್ಲ ಯಾವ ಇಂಟರ್ನ್ಯಾಷನಲ್ ಸಿಲೆಬಸ್ಸು ನಮ್ಮ ಜೊತೆ ಕಾಂಪೀಟ್ ಮಾಡೋಕ್ಕಾಗಲ್ಲ, ಆ ರೀತಿ ರೆಡಿ ಮಾಡಿರೋದು. ಯಾರು ಬೇಕಾದ್ರೂ ಕರ್ಕೊಬನ್ನಿ, ಚಾಲೆಂಜ್ ಮಾಡಿ. ನೀವೇನಾದ್ರು ಸರಿಯಾಗಿ ಬಿಗಿಯಾಗಿ ಏನಾರು ಇಟ್ಕೊಂಡು ಏನಾರು ನಾನು ಹೇಳ್ದಂಗೆ ಏನಾರು ಓದಿಸಿದ್ರೆ, ಮೂರು ವರ್ಷ ಏನಾರ pre K G L K G U K G ಏನಾರು ಓದಿಸಿದ್ರೆ ಒಂದನೇ ಕ್ಲಾಸ್ ಬರೋಷ್ರೊಳಗೆ ಮಕ್ಕಳು ಮಿನಿಮಮ್ ಅಂದರೆ ಕನ್ನಡ ಟೆಕ್ಸ್ಟ್ ಬುಕ್ ಓದ್ತಾ ಇರ್ತಾರೆ, English C B S C text book ಓದ್ತಾ ಇರ್ತಾರೆ, English C B S C maths ಮಾಡ್ತಾ ಇರ್ತಾರೆ. ನೀವೇನಾದ್ರು ಸೀರಿಯಸ್ ಆಗಿ ತೊಗೊಂಡು ಏನಾರು ಓದಿಸಿದ್ರೆ ಆ ಕ್ವಾಲಿಟಿ ಎಜುಕೇಷನ್ ನಿಮ್ಮ ನಿಮ್ಮ ಊರಲ್ಲೇ ನಿಮ್ಮ ನಿಮ್ಮ ಸರ್ಕಾರಿ ಶಾಲೆಯಲ್ಲೇ ಸಿಗುತ್ತೆ. ಆ ರೀತಿ ಡಿಸೈನ್ ಮಾಡಿದ್ದೀನಿ, ಆಯಿತಾ? ಅದಕ್ಕೆ ಏನು ಮಾಡಬೇಕು ಅಂದರೆ, ರಾಜ್ಯದಲ್ಲಿ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಪ್ರಾಥಮಿಕ ಶಾಲೆಗಳಿದೆ. ಎಲ್ಲ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಇರ್ತಾರೆ, S D M C committee ಇರುತ್ತೆ. ನೀವೆಲ್ಲ ಇಬ್ಬರು ಟೀಚರ್ನ ಅಪಾಯಿಂಟ್ ಮಾಡಿ, ಇಬ್ಬರು ಟೀಚರು ಒಬ್ಬರು ಆಯಾ, ಆಯಿತಾ? ಇಬ್ಬರು ಟೀಚರು, ಒಬ್ಬರು ಆಯಾ ಅಪಾಯಿಂಟ್ ಮಾಡಿ. ನಾನೆಲ್ಲ ನೋಟ್ಸು ಕೊಡ್ತೀನಿ, ಯೂಟ್ಯೂಬಲ್ಲಿ ಗೈಡ್ ಮಾಡ್ತೀನಿ. ಆಲ್ರೆಡಿ ನವೋದಯ ಪಾಠ ಮಾಡಿದ್ದೀನಿ, ಅಲ್ಲೆಲ್ಲ ಗೈಡ್ ಮಾಡಿದ್ದೀನಿ. ಅದೇ ರೀತಿ ಯಾವ ಬುಕ್ನ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು, ಆ್ಯಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ ಯಾವ ರೀತಿ ಇದೆ, ರೈಮ್ಸ್ ಯಾವ ರೀತಿ ಹೇಳ್ಕೊಳ್ಳೋದು, ಅದೆಲ್ಲ ಯೂಟ್ಯೂಬಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದು ಕಡೆ ಕೂತ್ಕೊಂಡು ಒಂದು ಕಡೆ ಕೂತ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಪೂರ್ತಿ ರಾಜ್ಯದಲ್ಲಿ ಏಕಕಾಲದಲ್ಲಿ ಅದನ್ನು ನೋಡಿಕೊಂಡು, ಟೀಚರ್ಸ್ ಎಲ್ಲ ದೊಡ್ಡವರೆಲ್ಲ, ಮಕ್ಕಳು ಸ್ವಂತ ಕಲಿಯೋಕ್ಕಾಗಲ್ಲ, ಟೀಚರ್ಸ್ ಎಲ್ಲ ದೊಡ್ಡವರೆಲ್ಲ ಯೂಟ್ಯೂಬಲ್ಲಿ ನೋಡಿಕೊಂಡು ಪಕ್ಕ ಸೇಮ್ ಸಿಸ್ಟಮ್ನ ಎಲ್ಲ ಸರ್ಕಾರಿ ಶಾಲೆಯಲ್ಲೂ ಇಂಪ್ಲಿಮೆಂಟ್ ಮಾಡಿ, ಆಯಿತಾ? ನೀವು ಬೇಕು ಅಂದರೆ ಡಿಸ್ಟಿಕ್ ವೈಸು ಬನ್ನಿ ಮಂಡ್ಯಕ್ಕೆ, ಟ್ರೈನಿಂಗ್ ಕೊಡ್ತೀನಿ. ಒಂದು ತ್ರೀ ಡೇಸ್ ಸಾಕಾಗುತ್ತೆ ಮಕ್ಕಳಿಗೆ. ಒಂದು ತ್ರೀ ಡೇಸು ಟೀಚರ್ಸ್ಗೆ ಟ್ರೈನಿಂಗ್ ಕೊಟ್ಟರೆ ಪೂರ್ತಿ ರಾಜ್ಯದಲ್ಲಿ ಹೋಗಿ ನೀವು ಪಾಠ ಮಾಡ್ಬೋದು. ಇನ್ನು ಒಂದು ಐದಾರು ತಿಂಗಳಿದೆ ಮುಂದಿನ ಶೈಕ್ಷಣಿಕ ವರ್ಷ ಶುರುವಾಗಕ್ಕೆ. ಇನ್ನೂ ಐದಾರು ತಿಂಗಳಿದೆ. ಐದಾರು ತಿಂಗಳು ಬೇಕಾದಷ್ಟು. ಒಂದೇ ಒಂದು ಈಗ ಶುರು ಮಾಡಬೇಕಂದ್ರೆ ಒಂದು ರೂಮ್ ಸಾಕಾಗುತ್ತೆ, ಒಂದು ರೂಮ್ ಸಾಕಾಗುತ್ತೆ. ಇಬ್ಬರು ಟೀಚರು, ಒಬ್ಬರು ಆಯಾ ಇಟ್ಕೊಳ್ಳಿ. ಜಸ್ಟ್ ಮಿನಿಮಮ್ ಒಂದು ಟೀಚರು ಒಬ್ಬರು ಆಯಾ ಇಟ್ಕೊಂಡು ಶುರು ಮಾಡೋದು. ಮಕ್ಳೇನಾರು ಹತ್ತು ಮಕ್ಳೇನಾರು ಇದ್ದರೆ ಒಬ್ಬರು ಟೀಚರು, ಇಪ್ಪತ್ತು ಮಕ್ಕಳಿದ್ರೆ ಇಬ್ಬರು ಟೀಚರು ಒಬ್ಬರು ಆಯಾ, ಆ ಥರ ಮಾಡಿ. ಹತ್ತು ಮಕ್ಳಿಗೆ ಒಬ್ಬರು ಟೀಚರು, ಇಪ್ಪತ್ತು ಮಕ್ಳು ಬಂದರೆ ಇಪ್ಪತ್ತು ಮಕ್ಳಿಗೆ ಎರಡು ಟೀಚರು ಒಬ್ಬರು ಆಯಾ, ಇಷ್ಟು ಇಟ್ಕೊಂಡು ಧೈರ್ಯವಾಗಿ ಶುರು ಮಾಡಿ. ಆ ಸಂಬಳದೆಲ್ಲ ನೀವೇ ಮೇಂಟೈನ್ ಮಾಡಿ. ಸರ್ಕಾರ ಕಾಯ್ಕೊಂಡು ಕಾಯ್ಕೊಂಡು ನಂಬ್ಕೊಂಡು ಕೂತ್ಕೊಬೇಡಿ. ಆ ಸಂಬಳ ಎಲ್ಲ ನೀವು ಮ್ಯಾನೇಜ್ ಮಾಡಿ. ಮತ್ತು ಮಿನಿಮಮ್ ಏನಿದೆ ಫೀಸೆಲ್ಲ ಪೇರೆಂಟ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಪೇರೆಂಟ್ ಹತ್ರ ವ್ಯಾನ್ ಫೀಸು ಹೋಗ್ತಾ ಐತಲ್ಲ, ಇಲ್ಲಿ ಹಳ್ಳಿಯಿಂದ ಸಿಟಿ ಕಳಿಸಲ್ಲ ವ್ಯಾನ್ ಫೀಸು, ಅದರಲ್ಲಿ ಕಾಲು ಭಾಗ ಕೊಟ್ಟರು ನೀವು ನರ್ಸರಿ ಸ್ಕೂಲ್ನ ಹೈಟೆಕಾಗಿ ರನ್ ಮಾಡ್ಬೋದು. ಆ ಗ್ಯಾರಂಟಿ ನಾನು ಕೊಡ್ತೀನಿ, ಆಯಿತಾ? ಈ ರೀತಿ ಮಾಡೋದ್ರಿಂದ ಒಂದು ಮಗುನೂ ಸಿಟಿಗೆ ಎಜುಕೇಷನ್ ಅಂದ್ಬಿಟ್ಟು ಸಿಟಿಗೆ ಹೋಗೋದಿಲ್ಲ, ಅದನ್ನು ನಾವು ಸ್ಟಾಪ್ ಮಾಡ್ಬೋದು ಅದನ್ನು, ಆಯಿತಾ? ಅದೆಲ್ಲ ನಿಮ್ಮ S D M C committee, S D M C ಅಧ್ಯಕ್ಷರ ಕೈಲಿದೆ. ಧೈರ್ಯವಾಗಿ ಮಾಡಿ, ನಾನು ನಿಮ್ಮ ಜೊತೆಲಿ ಇರ್ತೀನಿ, ಆಯಿತಾ? ಸೊ ನಲ್ವತ್ತೊಂದು ಸಾವಿರದ ಒಂಬೈನೂರ ಐದು ಪ್ರಾಥಮಿಕ ಶಾಲೆಯಲ್ಲೂ ಮುಂದಿನ ಶೈಕ್ಷಣಿಕ ವರ್ಷದಿಂದ ನಾವು ನರ್ಸರಿ ಶುರು ಮಾಡಬೇಕು. ಸರ್ಕಾರಿ ಮಾಂಟೆಸರಿ ಶುರು ಮಾಡೋಣ. ಕಂಪ್ಲೀಟಾಗಿ ಸಪೋರ್ಟ್ ಕೊಡ್ತೀನಿ. ಧೈರ್ಯವಾಗಿ ಕರ್ನಾಟಕ ರಾಜ್ಯ ಎಸ್ ಡಿ ಎಮ್ ಸಿ ಸಂಘದಡಿ ಪ್ರತಿಯೊಬ್ಬರು ಎಸ್ ಡಿ ಎಮ್ ಸಿ ಕಮಿಟಿಯವ್ರು ಬಂದು ಭಾಗವಹಿಸಿ ಡಿಸ್ಕಸ್ ಮಾಡಿ, ನಾವು ಹೆಲ್ಪ್ ಮಾಡ್ತೀವಿ.